ಸ್ವಾಮೀಜಿ, ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಒಬ್ಬ ಪುರುಷನ ಮುಖ ನೋಡ್ಬೇಕು ಅಂತ ಸಾಯ್ತಾ ಇದ್ದೇನೆ ಅಂದ್ರೆ ಆ ಮಹಾಪುರುಷ ನೀವೇ. ದಯವಿಟ್ಟು ಟರ್ನ್ ಮಾಡಿ ನಿಮ್ಮ ಮುಖನ ತೋರಿಸಿ ನನ್ನ ಹರಿಸಿ.
ನನ್ನ ಮುಖ ತೋರ್ಸಿದ್ರೆ ತಡ್ಕೊಳ್ಳೋ ಶಕ್ತಿ ಇದೆಯಾ?
ಇದೆ ಸ್ವಾಮೀಜಿ.
ತಿರುಗ್ಲಾ?
ತಿರುಗಿಬಿಡಿ ಸ್ವಾಮೀಜಿ.
ತೋರಿಸ್ಲಾ?
ತೋರ್ಸೇ ಬಿಡಿ ಸ್ವಾಮೀಜಿ.
ಕೊನೆಗೂ ಮಾರ್ವೆಲ್ ಅವರು ಡಿಸೈಡ್ ಮಾಡಿದ್ರು ಮೆಫೆಸ್ಟೋನ ಅಫಿಷಿಯಲ್ ಆಗಿ MCU ಅಲ್ಲಿ ತೋರ್ಸೋಕ್ಕೆ. ವ್ಯಾಂಡಾ ವಿಷನಲ್ಲಿ ಒಂದು ನೊಣ ಆಗಿ ತೋರಿಸಿ, ಅಗತಾ ಆಲ್ ಅಲಾಂಗ್ ಸೀರೀಸಲ್ಲಿ ಅವನ ಬಗ್ಗೆನೇ ಒಂದು ಚಿಕ್ಕ ಟೀಸ್ ಕೊಟ್ಟು, ಆ್ಯಂಡ್ ಫೈನಲಿ ಐರನ್ ಹಾರ್ಟ್ ಸೀರೀಸಲ್ಲಿ the demon ಮೆಫೆಸ್ಟೋನ ತೋರಿಸಿದ್ದಾರೆ. ಇಡೀ ಸೀರೀಸ್ನ ಒಂದು ಕಡೆಗೆ ಹಾಕಿ ಇನ್ನೊಂದು ಕಡೆ ಬರೀ mephisto ಸೀನ್ಸ್ನ ಹಾಕಿದ್ರೆ ಸೀರೀಸ್ಗಿಂತ mephisto ಸೀನ್ಸ್ಗೆ ಜಾಸ್ತಿ ವ್ಯಾಲ್ಯೂ ಇದೆ. ಯಾಕಂದರೆ ಈ ಸೀರೀಸಲ್ಲಿ one of the best part ಅಂದರೆ mephisto. ತುಂಬ ಜಾಸ್ತಿನೂ ತೋರಿಸಿಲ್ಲ, ಹಾಗೆ ಚಿಕ್ಕ ಕ್ಯಾಮಿಯೋ ಥರನೂ ಮಾಡೋಕ್ಕೋಗಿಲ್ಲ. ಸ್ಟೋರಿ ಮತ್ತು ಫ್ಯೂಚರ್ಗೆ ಎಷ್ಟು ಬೇಕೋ ಅಷ್ಟೇ ಪ್ರಾಪರಾಗಿ ತೋರಿಸಿದ್ದಾರೆ. ಸೊ ಇವತ್ತಿನ ವಿಡಿಯೋಯಲ್ಲಿ mephisto ಅಂದರೆ ಯಾರು, mephisto ಸ್ಟೋರಿ ತೋರ್ಸೋಕ್ಕೆ ಈಗ MCU ಅಲ್ಲಿ ಜಾಗ ಇದೆಯಾ, ಮತ್ತು ಐರನ್ ಹಾರ್ಟ್ ಸೀರೀಸ್ನ ಎಂಡಿಂಗ್ ಬಗ್ಗೆ ಮಾತಾಡೋಣ. ಸೊ ನಿಮಗೆಲ್ಲರಿಗೂ ಸ್ವಾಗತ to our channel Cosmic Kannada. ನಾನು ನಿಮ್ಮ host Pavan. So Mephisto, the demon Mephisto ಇಡೀ ಯೂನಿವರ್ಸ್ ಕ್ರಿಯೇಟ್ ಆಗೋಕ್ಕೂ ಮುಂಚೆಯಿಂದ ಇರ್ತಾನೆ. ಮೆಫೆಸ್ಟೋನ ಇಡೀ ನರಕಕ್ಕೆ ಒಬ್ಬ ರೂಲರ್ ಅಂತ ಕೂಡ ಕರೀತಾರೆ. ಆದರೆ ಅಷ್ಟೇ ಅಲ್ಲ, ನೀವೇನಾದರೂ UI movie ನೋಡಿದರೆ ಅದರಲ್ಲಿ ನಮ್ಮ ಒಫೀಸರ್ ಆಡಮ್ ಮತ್ತು ಈವ್ ಬಗ್ಗೆ ತಿಳಿಸ್ತಾರೆ. ಸೊ ಇಡೀ ಯೂನಿವರ್ಸಲ್ಲಿ ಬರೀ ಆಡಮ್ ಮತ್ತು ಈವ್ ಇಬ್ಬರೇ ಇರ್ತಾರೆ. ಸೊ ಆಗ ಈವ್ಗೆ ಅಲ್ಲಿರೋ ಒಂದು ಆ್ಯಪಲ್ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಸೊ ಆ ಆಸೆ ಬಳಸೋದೇ ನಮ್ಮ mephisto. ಮಾರ್ವೆಲ್ ಕಾಮಿಕ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ಸೂಪರ್ ಹೀರೋಸ್ ಕೂಡ ಪವರ್ಸ್ಗೋಸ್ಕರ ಅವರ ಒಂದು ಸ್ವಲ್ಪ ಪರ್ಸೆಂಟೇಜ್ ಆಫ್ ಆತ್ಮನ mephisto ಜೊತೆಗೆ ಎಕ್ಸ್ಚೇಂಜ್ ಮಾಡಿರ್ತಾರೆ. ಇದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ಅಂದರೆ ನಮ್ಮ ಗೋಸ್ಟ್ ರೈಡರ್ ಮೂವಿ. ಸೊ ಆ ಮೂವಿ ನೀವು ನೋಡೇ ಇರ್ತೀರ. ಅದರಲ್ಲಿ ನಮ್ಮ ಜಾನಿ ಬ್ಲೇಜರ್ ಅಪ್ಪಂಗೆ ಕ್ಯಾನ್ಸರ್ ಬಂದಿರುತ್ತೆ. ಅವ್ರು ಇನ್ನೇನು ಸಾಯೋ ಸ್ಟೇಜಲ್ಲಿ ಕೂಡ ಇರ್ತಾರೆ. ಆಗ ನಮ್ಮ mephisto ಹೋಗಿ, ನಾಳೆಯಿಂದ ನಿಮ್ಮ ಅಪ್ಪ ಮೊದಲಿನ ಥರ ಹೆಲ್ತಿ ಆಗಿರ್ತಾರೆ, ಆದರೆ ಇನ್ ಎಕ್ಸ್ಚೇಂಜ್ ನನಗೆ ನಿನ್ನ ಆತ್ಮ ಬೇಕು ಅಂತ. ಸೊ ಆ ಡೀಲ್ಗೆ ಜಾನಿ ಬ್ಲೇಸ್ ಸೈನ್ ಮಾಡ್ತಾನೆ. ಆ್ಯಂಡ್ ನೆಕ್ಸ್ಟ್ ಡೇ ಅವರಪ್ಪ ಫುಲ್ ಫಿಟ್ ಆಗಿರ್ತಾರೆ. ಆದರೆ ಮುಂದೆ ಅವರಪ್ಪ ಬೈಕ್ ಸ್ಟಂಟ್ ಮಾಡುವಾಗ ಸಾಯ್ತಾರೆ. ಸೊ ಈ ಥರ ಕಂತ್ರಿ ಕೆಲಸ ಮಾಡೋಕ್ಕೇ mephisto ಫುಲ್ ಫೇಮಸ್ ಆಗಿರ್ತಾನೆ. mephisto ಏನೇ ಮಾಡೋಕೆ ಹೋದ್ರೂ ಸಹ ಫುಲ್ ಅಫಿಷಿಯಲ್ ಆಗಿ ಕಾಂಟ್ರಾಕ್ಟಿಗೆ ಸೈನ್ ಮಾಡಿಸ್ಕೊಂಡೇ ಮಾಡೋದು. ಅಫ್ಕೋರ್ಸ್ ಅವ್ನು ಏನು ಬೇಕಾದರೂ ಮಾಡಬಹುದು, ಮೈಂಡ್ ಮ್ಯಾನಿಪುಲೇಷನ್ ಎಲ್ಲ ಮಾಡಬಹುದು, ಆದರೆ ಅವನಿಗೆ ಅದರಲ್ಲಿ ಕ್ರೇಜ್ ಸಿಗಲ್ಲ.
ಅಣ್ಣ, ಇನ್ನು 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 ಏನೋ ಬೇಕು.
ಮೆಫೆಸ್ಟೋಗೂ ಮತ್ತು ನಮ್ಮ ಡಾಕ್ಟರ್ ಡೂಮ್ಗೂ ತುಂಬ ಲಿಂಕ್ ಇದೆ. ಹೇಗೆ ಅಂದರೆ, ಕಾಮಿಕ್ಸಲ್ಲಿ ಡಾಕ್ಟರ್ ಡೂಮ್ನ ತಾಯಿಯಾದ ಸಿಂಥಿಯಾ ವಾನ್ ಡೂಮ್ ಕೂಡ mephisto ಜೊತೆಗೆ ಸೋಲ್ನ ಎಕ್ಸ್ಚೇಂಜ್ ಮಾಡಿರ್ತಾಳೆ.
ಮುಂದೆ mephisto ಸಿಂಥಿಯಾನ ನರಕದಲ್ಲಿರೋ ಒಂದು ಜೈಲ್ಗೆ ಹಾಕಿರ್ತಾನೆ. ಆಗ ಡಾಕ್ಟರ್ ಡೂಮ್ ಟೆಕ್ನಾಲಜಿ ಮತ್ತೆ ಮಿಸ್ಟಿಕ್ ಆರ್ಟ್ಸ್ನ ಕಲಿತು ಅವನು ಮತ್ತೆ ಡಾಕ್ಟರ್ ಸ್ಟ್ರೇಂಜ್ ಇಬ್ರು ಕೂಡ ನರಕಕ್ಕೆ ಹೋಗ್ತಾರೆ. ಆದರೆ ಅಲ್ಲಿ ಸಿಂಟಿಯಾ ವಾನ್ ಡೂಮ್ ಡಾಕ್ಟರ್ ಡೂಮ್ನ ಮೈಂಡ್ ಸೆಟ್ ನೋಡಿ ನೀನು ನನ್ನ ಮಗನೇ ಅಲ್ಲ ಅಂತ ಬೈತಾಳೆ. ಆ್ಯಂಡ್ ಆಗ mephisto ಅಲ್ಲೊಂದು ದೊಡ್ಡ ಬ್ಲಾಸ್ಟ್ ಮಾಡ್ತಾನೆ. ಆ್ಯಂಡ್ ಅದರಿಂದಾನೇ ಡಾಕ್ಟರ್ ಡೂಮ್ ಮುಖದಲ್ಲಿ ಸ್ಕಾರ್ಸ್ ಬರೋದು. ಸೊ ಇದ್ರ ಬಗ್ಗೆ ನೀವು ಕಂಪ್ಲೀಟಾಗಿ ತಿಳ್ಕೊಬೇಕಂದ್ರೆ ಡಾಕ್ಟರ್ ಡೂಮ್ನ ಒರಿಜಿನ್ ಬಗ್ಗೆನೇ ಒಂದು ಫುಲ್ ವಿಡಿಯೋ ಮಾಡಿದ್ದೀನಿ. ಸೊ ಪ್ಲೀಸ್ ಅದನ್ನ ಚೆಕ್ ಮಾಡಿ. ಸೊ ಈಗ ನಿಮ್ಗೊಂದು ಅಲ್ಟಿಮೇಟ್ ಕ್ವಶನ್ಗೆ ಆನ್ಸರ್ ಸಿಗುತ್ತೆ. ಸೊ ವಿಷನ್ ಇವನೊಬ್ಬ ನಟ್ಟು ಬೋಲ್ಟ್ ಇರೋ ರೋಬೋಟ್, ಆದ್ರೆ ಇವನು ಹೇಗೆ ವ್ಯಾಂಡಾಗೆ ಬಿಲ್ಲಿ ಮತ್ತೆ ಟಾಮಿ ಕೊಟ್ಟ? ಸೊ MCU ಪ್ರಕಾರ ವ್ಯಾಂಡಾನೇ ಬಿಲ್ಲಿ ಮತ್ತೆ ಟಾಮಿನ ಕ್ರಿಯೇಟ್ ಮಾಡಿರೋದು. ಆದರೆ ಕಾಮಿಕ್ಸಲ್ಲಿ mephisto ಈ ಮಕ್ಕಳನ್ನ ಕೊಡೋದು. ಮುಂದೆ ಆ ಇಬ್ರು ಮಕ್ಕಳನ್ನ ವಾಪಸ್ ತಗೊಂತಾನೆ. ಅಂಡ್ ಆಗ್ಲೇನೆ ವ್ಯಾಂಡಾ ಫುಲ್ ಸೈಕ್ ಆಗಿ mephisto ಮೇಲೆ ಅಟ್ಯಾಕ್ ಮಾಡಕ್ ಹೋಗ್ತಾಳೆ. ಆ್ಯಂಡ್ ನಾನು ಆಗ್ಲೇ ಹೇಳ್ದೆ mephisto ಹತ್ರ ಆಲ್ಮೋಸ್ಟ್ ಎಲ್ಲ ಸೂಪರ್ ಹೀರೋಸ್ಗಳ ಆತ್ಮ ಇರುತ್ತೆ ಅಂತ. ಸೊ ಒಂದು ಕಾಮಿಕ್ ಬುಕ್ನ ಸ್ಟೋರಿ ಲೈನಲ್ಲಿ mephisto ಎಲ್ಲ ಅವೆಂಜರ್ಸ್ನು ಕೂಡ ಗೋಸ್ಟ್ ರೈಡರ್ ಥರ ಮಾಡ್ತಾನೆ. ಸೊ ಮುಂದೆ Midnight Suns versus Avengers fight ಆಗುತ್ತೆ. ಆದರೆ ನಮ್ಮ ಜಾನಿ ಬ್ಲೇಸ್ ಫೈಟ್ಗೂ ಮುಂಚೆನೆ ಒಂದು ಪ್ಲಾನ್ ಮಾಡ್ಕೊಂಡಿರ್ತಾನೆ ವಾಂಗ್ ಜೊತೆಗೆ. ಸೊ ಜಾನಿ ಬ್ಲೇಸ್ ಅವನ ಗೋಸ್ಟ್ ರೈಡರ್ ಮುಖಾಂತರ mephisto ಹತ್ರ ಹೋಗಿ ಈ ಫೈಟ್ನ ನಿಲ್ಸು ಅಂತ ಹೇಳ್ತಾನೆ. ಆದರೆ mephisto ನಿಂದು ಜಾಸ್ತಿ ಆಯಿತು ಅಂತ ಒಂದು ಉಫ್ ಅಂತಾನೆ. ಆಗ ಜಾನಿ ಬ್ಲೇಸ್ ಹತ್ರ ಇದ್ದಿದ್ದ ಎಲ್ಲ ಗೋಸ್ಟ್ ರೈಡರ್ ಪವರ್ಸ್ ಕೂಡ ಹೋಗುತ್ತೆ. ಸೊ ಈಗ ಜಾನಿ ಬ್ಲೇಸ್ ಒಬ್ಬ ಹ್ಯೂಮನ್ ಆಗಿರ್ತಾನೆ. ಆ್ಯಂಡ್ mephisto ಅವನ್ನ ಅಲ್ಲಿಂದ ಬೀಳಿಸ್ತಾನೆ. ಆ್ಯಂಡ್ ಮುಂದೆ ಜಾನಿ ಬ್ಲೇಸ್ ಸಾಯ್ತಾನೆ. ಆದರೆ ಇಲ್ಲೇನು ಟ್ವಿಸ್ಟ್ ಅಂದರೆ ಜಾನಿ ಬ್ಲೇಸ್ ಸತ್ ಮೇಲೆ ನರ್ಕಕ್ಕೆ ಹೋಗ್ತಾನೆ. ನರ್ಕಕ್ಕೆ ಹೋಗಿದ ತಕ್ಷಣ ಇಡೀ ನರ್ಕನ ರೂಲ್ ಮಾಡ್ತಾನೆ. ಹಾಗೆ ನಮ್ಮ ವಾಂಗ್ ಕೂಡ ಸಾಯ್ತಾನೆ. ಆ್ಯಂಡ್ ಅವನು ಕೂಡ ಹೋಗೋದು ನರ್ಕಕ್ಕೆ. ಸೊ ಇವರಿಬ್ರು ಅಲ್ಲಿರೋ ಎಲ್ಲ ಸೂಪರ್ ಹೀರೋಸ್ಗಳ ಆತ್ಮ ತಗೊಂಡು ಡಾಕ್ಟರ್ ಸ್ಟ್ರೇಂಜ್ಗೆ ಕೊಟ್ಟು, ಆಗ ಡಾಕ್ಟರ್ ಸ್ಟ್ರೇಂಜ್ ಎಲ್ಲ ಸೂಪರ್ ಹೀರೋಸ್ನು ಕೂಡ ಮೊದಲಿನ ಥರ ಮಾಡ್ತಾನೆ. ಆ್ಯಂಡ್ ಕೊನೆಗೆ ಅವನ ಪವರ್ಸ್ನ ಯೂಸ್ ಮಾಡಿ ಮೆಫೆಸ್ಟೋನ ಅರ್ತಲ್ಲೇ ಜೈಲ್ಗೆ ಹಾಕ್ತಾನೆ. ಇನ್ನು ನಮ್ಮ ಸ್ಪೈಡರ್ ಮ್ಯಾನ್ ಯೂನಿವರ್ಸ್ ಕಡೆಗೆ ಬಂದರೆ ನೋವೇ ಹೋಮ್ ಮೂವಿಯಲ್ಲಿ ನೀವು ನೋಡಿರ್ತೀರಾ ಹೇಗೆ ನಮ್ಮ ನಾರ್ಮನ್ ಆಸ್ಬಾರ್ನ್ ಹತ್ರ ಡ್ಯೂಯಲ್ ಪರ್ಸನಾಲಿಟಿ ಇತ್ತಂತ. ಸೊ ಕಾಮಿಕ್ಸಲ್ಲಿ ನಾರ್ಮನ್ ಆಸ್ಬಾರ್ನ್ ಮತ್ತು ಹ್ಯಾರಿ ಆಸ್ಬಾರ್ನ್ ಇವರಿಬ್ಬರು ಆತ್ಮ ಕೂಡ mephisto ಹತ್ರ ಇರುತ್ತೆ. ಇನ್ನು ಸ್ಪೈಡರ್ ಮ್ಯಾನ್ ನೋವೇ ಹೋಮ್ ಮೂವಿಯಲ್ಲಿ ಹೇಗೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಒಂದು ಸ್ಪೆಲ್ ಮಾಡಿ ಯಾರಿಗೂ ಕೂಡ ಪೀಟರ್ ಪಾರ್ಕರೇ ಸ್ಪೈಡರ್ ಮ್ಯಾನ್ ಅಂತ ಗೊತ್ತಾಗ್ದಂಗೆ ಮಾಡ್ತಾನೋ, ಸೊ ಅದೇ ಥರ ಕಾಮಿಕ್ಸಲ್ಲಿ Spider Man One More Day ಅನ್ನೋ ಒಂದು ಕಾಮಿಕ್ ಬುಕ್ಕಲ್ಲಿ ಆಂಟ್ ಮೇ ಸಾಯ್ತಾಳೆ. ಆ್ಯಂಡ್ ಅವಳನ್ನ ವಾಪಸ್ ತರೋಕ್ಕೆ ಪೀಟರ್ ಪಾರ್ಕರ್ ಹೋಗೋದೇ mephisto ಹತ್ರ. ಆದರೆ ಇಲ್ಲಿ mephisto, ನಾನು ನಿನ್ನ ಆಂಟ್ ಮೇನ ವಾಪಸ್ ಬದುಕಿಸ್ತೀನಿ, ಆದರೆ ನೋವೇ ಹೋಮ್ ಥರನೇ ನಿನಗೂ ಮತ್ತು MJಗೂ ಏನೇ ಸಂಬಂಧ ಇರಲ್ಲ ಆ್ಯಂಡ್ ನಿಮ್ಮಿಬ್ರು ಮೆಮೊರಿ ಕೂಡ ಎರೇಸ್ ಮಾಡ್ತೀನಿ ಅಂತ. ಆ್ಯಂಡ್ ಇದಕ್ಕೆ ಪೀಟರ್ ಪಾರ್ಕರ್ ಒಪ್ಕೊತಾನೆ. ಸೊ ಯಾಕೆ mephisto ಪೀಟರ್ ಮತ್ತು MJನ ದೂರ ಮಾಡ್ದ ಅಂದರೆ, ಫ್ಯೂಚರಲ್ಲಿ mephisto ಇಡೀ ಅರ್ತ್ನ ನರಕ ಮಾಡಬೇಕು ಅಂತ ಇರ್ತಾನೆ. ಆದರೆ ಇದನ್ನ ತಡೆಯೋದು ಬೇರೆ ಯಾರೂ ಅಲ್ಲ, ಪೀಟರ್ ಮತ್ತು MJ ಮಗಳಾದ ಮೇಡೆ ಪಾರ್ಕರ್. ಸೊ ಇದು ಫ್ಯೂಚರಲ್ಲಿ ಆಗಬಾರ್ದಂತಾನೆ ಪೀಟರ್ ಮತ್ತು MJನ ದೂರ ಮಾಡೋದು. ಸೊ mephisto ಬಗ್ಗೆ ಇನ್ನೂ ತುಂಬ ಇದೆ ಮಾತಾಡೋಕ್ಕೆ. ಅವನು ಹ್ಯೂಮನ್ ಫಾರ್ಮಾಗಿ ಕೂಡ ಚೇಂಜ್ ಆಗ್ತಾನೆ, ಜೊತೆಗೆ ಒಂದು ನಾಯಿಯಾಗೂ ಕೂಡ ಚೇಂಜ್ ಆಗ್ತಾನೆ, ಜೊತೆಗೆ ಅವನು ಇಡೀ ಯೂನಿವರ್ಸ್ನ ಕಂಟ್ರೋಲ್ ಮಾಡ್ತಾನೆ. ತುಂಬ ಇದೆ mephisto ಬಗ್ಗೆ ಮಾತಾಡೋಕ್ಕೆ. ಆದರೆ ಈಗ ಮೇನ್ ಪಾಯಿಂಟ್ ಬಂದು mephisto ಸ್ಟೋರಿ ಲೈನ್ಗೆ MCU ಅಲ್ಲಿ ಎಲ್ಲಿ ಜಾಗ ಇದೆ? ಈಗ ಈ ಮಲ್ಟಿವರ್ಸಲ್ ಸಾಗದ ಬಿಗ್ ಬ್ಯಾಡ್ ವಿಲನ್ ಆದ ಡಾಕ್ಟರ್ ಡೂಮ್ಗೆನೆ ಇನ್ನೂ ಸೆಟಪ್ ಮಾಡೋಕ್ಕಾಗ್ತಿಲ್ಲ. ಸೊ ಈಗ MCU ಅವರು ಡಾಕ್ಟರ್ ಡೂಮ್ ನೋಡ್ತಾರೋ ಅಥವಾ ಮೆಫೆಸ್ಟೋನಾ? ಸೊ ಜ್ಞಾಪಕ ಇಟ್ಕೊಳ್ಳಿ ದಟ್ ಈ ಸೀರೀಸ್ ಶೂಟ್ ಆಗಿದ್ದು 3 ವರ್ಷ ಹಿಂದೆ. ಸೊ ಆಗ ಈ ಮಲ್ಟಿವರ್ಸಲ್ ಸಾಗದ ಮೇನ್ ವಿಲನ್ ಬಂದು ನಮ್ಮ ಕ್ಯಾಂಗ್ the conqueror ಆಗಿದ್ದ. ಅಂಡ್ ಆಗ ಬ್ಲೇಡ್ ಮೂವಿ ಕೂಡ ಇತ್ತು. ಅಂಡ್ ಅವಾಗಿನ ರಿಪೋರ್ಟ್ಸ್ ಪ್ರಕಾರ ಬ್ಲೇಡ್ ಮೂವಿಯಲ್ಲಿ ಬ್ಲೇಡ್ ನಿಕ್ ಫ್ಯೂರಿ ಥರ ಒಂದು ಟೀಮ್ನ ಬಿಲ್ಡ್ ಮಾಡ್ತಿದ್ದ. ಅಂಡ್ ಆ ಟೀಮ್ ಬಂದು ನಮ್ಮ ಮಿಡ್ ನೈಟ್ ಸನ್ಸ್. ಸೊ ಆ ಟೀಮಲ್ಲಿ ನಮ್ಮ Wong, Moon Knight, Blade, Ghost Rider, Black Knight, Elsa Bloodstone, Man Thing, Werewolf ಇವರೆಲ್ಲರೂ ಕೂಡ ಇದ್ದರು. ಆದರೆ ಇವೆಲ್ಲ ಪ್ಲ್ಯಾನ್ ಕೂಡ ಕ್ಯಾನ್ಸಲ್ ಆಯಿತು. ಸೊ ಈಗ mephisto ಸ್ಟೋರಿ ಆರ್ಕ್ ಕೂಡ ಶುರು ಆಗೋದೇ ಫೇಸ್ 7 ಅಥವಾ ಅವೆಂಜರ್ಸ್ ಸೀಕ್ರೆಟ್ ವಾರ್ಸ್ ಮೂವಿ ಆದಮೇಲೆ. ಅಲ್ಲಿವರೆಗೂ ನಾವು ಮೆಫೆಸ್ಟೋನ ಎಲ್ಲೂ ನೋಡಲ್ಲ. ಸೊ ಫೇಸ್ 7ಅಲ್ಲಿ ಈಗ ರೂಮರ್ಸ್ ಪ್ರಕಾರ ಬ್ಲೇಡ್ ಮೂವಿ ಕೂಡ ಇರುತ್ತೆ, ಜೊತೆಗೆ ಮಿಡ್ ನೈಟ್ ಸನ್ಸ್ ಮೂವಿ ಕೂಡ ಇರುತ್ತಂತೆ. ಸೊ ಈ ಮೂವೀಸ್ಗಳಲ್ಲಿ mephisto ಸ್ಟೋರಿ ಆರ್ಕ್ನ ಬಿಲ್ಡ್ ಮಾಡಬಹುದು. ಹಾಗೆ ಫೇಸ್ 7 ಆದಮೇಲೆ ಮೇ ಬಿ MCU divide ಆಗಬಹುದು. ಮ್ಯೂಟೆಂಟ್ ಸೈಡ್ ಒಂದು ಕಡೆ, ಇನ್ನೊಂದು ಕಡೆ ಡಾರ್ಕ್ ಸೈಡ್. ಇನ್ನು ಐರನ್ ಹಾರ್ಟ್ ಸೀರೀಸ್ನ ಪೋಸ್ಟ್ ಕ್ರೆಡಿಟ್ ಕೂಡ ಆಗಲೇ ಸೆಟಪ್ ಮಾಡಿದ್ರು. ಸೊ ಪಾರ್ಕರ್ ರಾಬಿನ್ಸ್ ಮ್ಯಾಜಿಕ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ಜೆಲ್ಮಾ ಹತ್ರ ಹೋಗ್ತಾನೆ. ಕಾಮಿಕ್ಸಲ್ಲಿ ಜೆಲ್ಮಾ ಸ್ಟ್ರೇಂಜ್ ಅಕಾಡೆಮಿ ಅನ್ನೋ ಒಂದು ಟೀಮಲ್ಲಿ ಇರ್ತಾಳೆ. ಒಂಥರ ಸ್ಟ್ರೇಂಜ್ ಮತ್ತೆ ವಾಂಗ್ ಇಂಟರ್ನ್ಶಿಪ್ ಕೊಡೋ ಥರ. ಆದರೆ ಮಾರ್ಚಲ್ಲಿ ಸ್ಟ್ರೇಂಜ್ ಅಕಾಡೆಮಿ ಸೀರೀಸ್ ಕೂಡ ಕ್ಯಾನ್ಸಲ್ ಆಯಿತು. ಸೊ ಈ ವಿಡಿಯೋ ಕಂಪ್ಲೀಟ್ ಆಗಿ ಫ್ಯೂಚರ್ಗೆ, ಆ್ಯಂಡ್ ಆಗ ನಾನು ಮತ್ತೆ ಪೋಸ್ಟ್ ಮಾಡ್ತೀನಿ. 3 ವರ್ಷ ಹಿಂದೆ ನಾನು ಇದನ್ನ ಹೇಳಿದ್ದೆ ಆ್ಯಂಡ್ ಈಗ ನಿಜ ಆಯಿತು ಅಂತ. ಸೊ ಇವತ್ತಿಗಿಷ್ಟೇ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ and subscribe to Cosmic Kannada. And until next video, love you 3000.